ಯಾರಿಗೂ ಖುಷಿ ಆಗದಲ್ಲಿ ಇದ್ದಷ್ಟು ಖುಷಿ ನನಗಾಗಿದೆ. ಯಾಕೆ ಅಂತಂದರೆ, ವಿ ಕೃಷ್ಣರಾವ್ ಚಿಕ್ಕಬಳ್ಳಾಪುರ ಕ್ಷೇತ್ರದ MP ಆಗಿದ್ದಾಗ ನಾನು ಸಣ್ಣ ಬಾಲಕ, ನಮ್ಮಪ್ಪ ಚೇರ್ಮನ್ನು ಯಾವುದೋ ಬಾನವಾಡಿ ಪಂಚಾಯಿತಿ. ಆವಾಗ ಮೆಮೊರಂಡಮ್ ಕೊಟ್ಟಿದ್ವಿ. ಯಾವಾಗ ಇದು ಬಹುಶಃ 1984, 85, 86ರಲ್ಲಿ ಇರ್ಬೋದು, ಕೃಷ್ಣರಾವ್ MP ಆಗಿದ್ದಾಗ. ಅದು ಏನು ದುರಂತ ಅಂದರೆ, ನೆಲಮಂಗಲದಲ್ಲಿ ಕ್ಷೇತ್ರದ MLAಗೆ ಓಟ್ ಹಾಕೋದು ಸೋಲೂರು ಹೋಬಳಿಯವರು ನೆಲಮಂಗಲ, ಬಟ್ ತಾಲೂಕು ಬಂದ್ಬಿಟ್ಟು Magadi. ನಾವು ತಹಸೀಲ್ದಾರ್ ನೋಡಬೇಕು ಅಂದರೆ Magadi ಹೋಗ್ಬೇಕು, MLA ಭೇಟಿ ಮಾಡಬೇಕು ಅಂದ್ರೆ ನೆಲಮಂಗಲಕ್ಕೆ ಹೋಗ್ಬೇಕು. ಇದೊಂದು ಅತಂತ್ರವಾಗಿರ್ತಕ್ಕಂಥ ಒಂದು ಕ್ಷೇತ್ರ ಆಗಿತ್ತು. ಈಗ ನಮಗೆ ಭಾಳ ಹೆಮ್ಮೆ ತರ್ತಕ್ಕಂಥ ವಿಷಯ ಏನಂತಂದರೆ, ತಾಲೂಕು ನೆಲಮಂಗಲನೇ, ಕ್ಷೇತ್ರನೂ ನೆಲಮಂಗಲನೇ. ಹಾಗಾಗಿ ಭಾಳ ಹೆಮ್ಮೆ ತರ್ತಕ್ಕಂಥದ್ದು. ಇದು ಯಾವಾಗಲೂ ಆಗಬೇಕಾಗಿತ್ತು, ಈಗ ತಡವಾಗಿದೆ. ಬಟ್ ಆದರೂ ಕೂಡ ಸೋ ಹ್ಯಾಪಿ ಪರ್ಸೆಂಟ್ ಕಾಂಗ್ರೆಸ್ಗೆ, ಸರ್ಕಾರಕ್ಕೆ ಪ್ರತ್ಯಕ್ಷ ಪರೋಕ್ಷವಾಗಿ ಅಭಿನಂದನೆ ಸಲ್ಲಿಸಕ್ಕೆ ಇಷ್ಟಪಡ್ತೀನಿ.
ಖುಷಿ ತಂದಿದೆ.